Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಡೈರೆಕ್ಟೋರೇಟ್ ಆಫ್ ಮೈನಾರಿಟೀಸ್ ಅಂತ ನಾವೇನು ಹೇಳ್ತೇವೆ, ಸೊ ಈ ಒಂದು ಇಲಾಖೆಯಲ್ಲಿ ಏನು ಮೊರಾರ್ಜಿ ಶಾಲೆಗಳಿದ್ದಾವೆ, ಮೌಲಾನಾ ಆಜಾದ್ ಶಾಲೆಗಳೇನಿದ್ದಾವೆ, ಕಾಲೇಜಸ್ಗಳೇನಿದ್ದಾವೆ, ಅಲ್ಲಿ ಖಾಲಿ ಇದ್ದಂತಹ ಅತಿಥಿ ಉಪನ್ಯಾಸಕರು ಹಾಗೂ ಅತಿಥಿ ಶಿಕ್ಷಕರನ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಸಿ ಇ ಟಿಯ ಮೂಲಕ ಫಾರ್ the first time ಸರ್ಕಾರ ಏನು ಮಾಡ್ತಾ ಇದೆ, ಈ ಶಿಕ್ಷಕರನ್ನ ಹಾಗೆ ಉಪನ್ಯಾಸಕರನ್ನ ಸಿ ಇ ಟಿ ಮೂಲಕ ತುಂಬಿಕೊಳ್ತಾ ಇದೆ. ಈ ವಿಡಿಯೋದಲ್ಲಿ ನಿಮ್ಮ ಎಕ್ಸಾಮ್ಗೆ ಏನು ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮ್ ಇದೆ ಜೂನ್ ಒಂದಕ್ಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ Recent Trends in Modern Education and Educational Current Affairs, ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆಗಳು ಅಂತ ಏನು ಟಾಪಿಕ್ ಇದೆ ಇಪ್ಪತ್ತು ಮಾರ್ಕ್ಸ್ಗೆ, ಸೊ ಅದನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡುವಂತ ಪ್ರಯತ್ನ ಆಗುತ್ತೆ. ಎಂ ಸಿ ಕ್ಯೂ ಕ್ವಶನ್ಸ್ಗಳನ್ನ ನಿಮಗೋಸ್ಕರ ಪ್ರಿಪರೇಷನ್ ಮಾಡಿದ್ದೇವೆ. ಸೊ ಈ ವಿಡಿಯೋ ನೋಡಿ ಆದ್ಮೇಲೆ ಯಾವೆಲ್ಲ ಕ್ವಶನ್ಸ್ಗಳು ಎಕ್ಸಾಮಲ್ಲಿ ಕೇಳುವಂತ ಸಾಧ್ಯತೆಗಳು ಇರ್ತವೆ, ಹಾಗೆ you feel very confident in the topic of Recent Trends in Modern Education and Educational Current Events. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಈ ಮೈನಾರಿಟಿ ಟೀಚರ್ಸ್ ಹಾಗೂ ಗೆಸ್ಟ್ ಟೀಚರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಹಿಂದಿನ ಕ್ಲಾಸಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಒಂದರಿಂದ ಈ ಮೂವತ್ತಾರನೇ ಪ್ರಶ್ನೆವರೆಗೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೇವೆ, ತರ್ಟಿ ಸಿಕ್ಸ್ ಕ್ವಶನ್ವರೆಗೆ. ಸೊ ಇವತ್ತು ತರ್ಟಿ ಸೆವೆಂತ್ ಕ್ವಶನ್ ಇಂದ ಟಾಪ್ ಟೆನ್ ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡೋಣ. ಈ ಮುಂಚಿನ ವಿಡಿಯೋಸ್ಗಳನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ, Minority guest teacher and lecturer all videos ಅಂತ ಹೇಳಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿಕೊಂಡು ನೀವು ನೀಟಾಗಿ ಒಂದ್ ಕಡೆಯಿಂದ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ನೋಟ್ಸ್ ಮಾಡ್ಕೊಳ್ಳಿ. Okay aspirant, so in twenty twenty three ಇದೆಲ್ಲ ಇಂಗ್ಲೀಷಲ್ಲೇ ನಿಮಗೋಸ್ಕರ ಪ್ರಿಪರೇಷನ್ ಮಾಡಿದ್ದೇವೆ, ಬಟ್ ಹೇಳುವಾಗ ಕನ್ನಡದಲ್ಲಿನೂ ಸಹ ಎಕ್ಸ್ಪ್ಲೇನ್ ಮಾಡ್ತೇವೆ. ಸೊ ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿಗೂ ಯೂಸ್ ಆಗುತ್ತೆ. In twenty twenty three which Indian university was included in the Q S World Top one hundred and fifty universities for the first time ಅಂತ ಹೇಳ್ತಾ ಇದ್ದಾರೆ. ಸೊ ಏನು Q S World Top one fifty ಅಂತ ಹೇಳ್ತಾರೆ ನೋಡಿ. ಕ್ಯೂ ಎಸ್ ವರ್ಲ್ಡ್ ಟಾಪ್ ಅಂತಂದ್ರೆ ಏನಿದು? ಹಾಗಾದ್ರೆ ಇದನ್ನ ನಾವು ಏನಂತ ಕರಿಬಹುದು, ಕ್ವಾಲಿಟಿಯನ್ನ ಅಳೆಯುವಂತಹ ಒಂದು ಮಾನ ಅಂತ ಹೇಳ್ಬೋದು, ಯೂನಿಟ್ ಅಂತ ಹೇಳ್ಬೋದು. ಎಕ್ಸಾಂಪಲ್ ನಿಮ್ಗೆ ಹೇಳೋದಾದ್ರೆ, ಈಗ ನೀವು ಗೋಲ್ಡ್ ಅನ್ನು ಯಾವ ತರ ಅಳಿತೀರಾ? ಕ್ಯಾರೆಟ್ ಅಲ್ಲಿ ಅಳಿತೀರ ತಾನೆ? ಎಸ್. ಸೊ ಹಾಗಾದ್ರೆ ಯೂನಿವರ್ಸಿಟಿಯನ್ನ ರ್ಯಾಂಕಿಂಗ್ ಮಾಡುವಂತಹ ಒಂದು ಇನ್ಸ್ಟಿಟ್ಯೂಷನ್ ಯಾವುದು ಅಂತ ಕೇಳಿ ನೋಡೋದಾದ್ರೆ ಕ್ಯೂ ಎಸ್ ಅಂತ ಹೇಳಿ ಕರೀತಾರೆ, Q S World Top. For example, ಈಗ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇರ್ಬೋದು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರ್ಬೋದು. ಅಲ್ಲಿ ಈ ಒಂದು ಏನು ಫಾರಿನಿಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ, ಫಾರಿನಿಗೆ ಪೋಸ್ಟ್ ಗ್ರಾಜುಯೇಷನ್ಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಏನು ಕೊಡ್ತಾರೆ, ಸ್ಟೈಫಂಡ್ ಅಥವಾ ಸ್ಕಾಲರ್ಶಿಪ್ ಕೊಡ್ತಾರೆ ಅಂತ ನಿಮ್ಗೆ ಗೊತ್ತು. ಇಪ್ಪತ್ತು ಲಕ್ಷ ತನ ಏನ್ ಕೊಡ್ತಾರೆ, ಸ್ಕಾಲರ್ಶಿಪ್ನ ಕೊಡ್ತಾರೆ. ಅವರು ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡಬೇಕು ಅಂತಂದ್ರೆ ಅವರ ವಿಶ್ವವಿದ್ಯಾಲಯ, ಯೂನಿವರ್ಸಿಟಿ ಅಂತ ನಾವೇನ್ ಹೇಳ್ತೇವೆ, ಅದು Q S World Top one fifty ಆ ಒಂದು ರ್ಯಾಂಕಿಂಗ್ ಅಲ್ಲಿ ಬರಬೇಕಾಗತ್ತೆ. ಸೊ ಭಾರತದಲ್ಲಿ ಈ Q S world top one ಫಿಫ್ಟಿಯಲ್ಲಿ top ಮಾಡಿದಂತಹ ಮೊಟ್ಟ ಮೊದಲ ಸ್ಥಾನದಲ್ಲಿರುವಂತಹ ವಿಶ್ವವಿದ್ಯಾಲಯ ಯಾವುದು? I I T Bombay. Okay, I I T Bombay ಏನಾಗಿದೆ ಈ Q S world one fifty ranking ಏನಿದೆ ಅದರಲ್ಲಿ ಮಹತ್ವವಾಗಿರುವಂತಹ ಸ್ಥಾನವನ್ನು, ಒಂದನೇ ರ್ಯಾಂಕ್ ಅನ್ನ ಪಡ್ಕೊಂಡಿದೆ. ನೋಡ್ತಾ ಇರ್ಬೋದು, I I T Bombay entered the top one fifty Q S World University ranking ಎರಡು ಸಾವಿರದ ಇಪ್ಪತ್ತ್ ಮೂರು. ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳಿರ್ತವೆ. New curriculum framework N C F ಅಂತ ಹೇಳಿ ಕರೀತಾರೆ. ಇದ್ರ ಮೇಲೆ ಒಂದಿಲ್ಲ ಒಂದು ಕ್ವಶನ್ ಬಂದೇ ಬರುತ್ತೆ. ಕನ್ನಡದಲ್ಲಿ ಏನಂತಾರೆ ಸರ್ ಇದಕ್ಕೆ? ಈ ಒಂದು ಹೊಸ ಪಠ್ಯಕ್ರಮ ಚೌಕಟ್ಟು ಅಂತ ಹೇಳಿ ಕರೀತಾರೆ. ನ್ಯೂ ಕರಿಕ್ಯುಲಮ್ ಫ್ರೇಮ್ವರ್ಕ್, ಹೊಸ ಪಠ್ಯಕ್ರಮ ಚೌಕಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರು is aligned with ಅಂತ ಕೇಳ್ತಾ ಇದ್ದಾರೆ. ಈ ಕೆಳಗಿನ ಯಾವುಗಳೊಂದಿಗೆ ಇದು ಹೊಂದಾಣಿಕೆ ಆಗುತ್ತದೆ ಅಂತ ಕೇಳಿದ್ದಾರೆ. ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. R T E, Global Education Monitoring Report, N E P twenty twenty, S S A guidelines. So ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತು, ರಾಷ್ಟ್ರೀಯ ಶಿಕ್ಷಣ ನೀತಿ ಅಥವಾ ಹೊಸ ಶಿಕ್ಷಣ ನೀತಿ ಅಂತ ನಾವೇನ್ ಕರಿತೇವೆ, National Education Policy twenty twenty. So ಇದ್ರ ಜೊತೆ ಕೊಲ್ಯಾಬ್ ಮಾಡುವಂಥದ್ದು, ಇದ್ರ ಜೊತೆ ಹೊಂದಾಣಿಕೆ ಆಗುವಂತಹ ಒಂದು ಏನು ಹೊಸ ಪಠ್ಯಕ್ರಮ ಚೌಕಟ್ಟು ಏನಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇದೇನಾಗುತ್ತೆ ಮ್ಯಾಚ್ ಆಗುತ್ತೆ ನೋಡಿ, ಸರಿನಾ? ಸೊ ನಿಮ್ಗೆಲ್ಲ ಗೊತ್ತಿರಲಿ ಎನ್ ಸಿ ಎಫ್ ಅಂತಂದ್ರೆ ಏನು? ಹಾಗಾದ್ರೆ ಈ ಮುಂಚೆ ಎರಡ್ ಸಾವಿರದ ಐದರಲ್ಲಿನೂ ಬಂದಿರುತ್ತೆ, ನಿಮ್ಗೆಲ್ಲ ಗೊತ್ತಿರುತ್ತೆ. It makes the education to meet the need of the ಏನಂತ ಹೇಳ್ತಾರೆ ಈ ಒಂದು ಟ್ವೆಂಟಿ ಫಸ್ಟ್ ಸೆಂಚುರಿ ಸ್ಕಿಲ್ಸ್, ಇಪ್ಪತ್ತೊಂದನೇ ಶತಮಾನ ನೋಡಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ಮೊಬೈಲ್ ಇದೆ ಅಂತಂದ್ರೆ ಏನಾಗುತ್ತೆ, ಅದು ಕಾಲದಿಂದ ಕಾಲಕ್ಕೆ ಅಪ್ಡೇಟ್ ಆಗುತ್ತೆ ತಾನೆ, ಆ ಅಪ್ಡೇಟ್ ಅಂತೇಳಿ ಬಂದ್ಬಿಡುತ್ತೆ ನೋಡಿ. ಅವಾಗ ನೀವೇನ್ ಮಾಡ್ತೀರಾ, ಮೊಬೈಲ್ನ ಅಪ್ಡೇಟ್ ಮಾಡ್ತೀರಾ. ಎಸ್, ಸೇಮ್ ಅದೇ ತರ ಎಜುಕೇಶನ್ ಅಲ್ಲಿನೂ ಅಪ್ಡೇಟ್ ಬೇಕು ತಾನೆ. ಎಸ್, ಹಾಗಾದ್ರೆ ಅಪ್ಡೇಟ್ನ ಮಾಡುವಂತ ಕೆಲಸ ಯಾವುದು? ನ್ಯೂ ಕರಿಕ್ಯುಲಮ್ ಫ್ರೇಮ್ವರ್ಕ್. ಬಹಳ ಸಿಂಪಲ್ ಆಗಿ ಹೇಳಿದೆವು ನೋಡಿ. ಹಾಗಾದ್ರೆ to meet the twenty first century skills, ಇಪ್ಪತ್ತೊಂದನೇ ಶತಮಾನದ ಅಗತ್ಯತೆಗಳನ್ನ ಗಮನದಲ್ಲಿಟ್ಕೊಂಡು ಎಜುಕೇಶನ್ ಅಲ್ಲಿ ಮಾಡಬೇಕಾಗಿರುವಂತಹ ಬದಲಾವಣೆಗಳನ್ನ ಮಾಡುವಂತಹ ಈ ಒಂದು ಕೆಲಸ ಯಾರ್ದು? N C F, National Curriculum Framework. What is the focus of the STARS? STARS ಎನ್ನುವಂತಹ ಒಂದು project which is launched by the World Bank, World Bank in India, ವಿಶ್ವ ಬ್ಯಾಂಕ್ ಅಂತ ನಾವೇನ್ ಕರಿತೇವೆ. ಸೊ ಅದರ ಕಡೆಯಿಂದ ಸ್ಟಾರ್ಸ್ ಎನ್ನುವಂತಹ ಯೋಜನೆ ಏನು ಜಾರಿಗೆ ಆಗಿದೆ, ಇದರ ಬಹಳ ಮುಖ್ಯವಾಗಿರುವಂತಹ ಉದ್ದೇಶ ಏನು? ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. ಬಿ ಏನಾಗುತ್ತೆ ಇಲ್ಲಿ ರೈಟ್ ಆಪ್ಷನ್ ಆಗುತ್ತೆ. Governance and quality improvement in schools. Governance ಅಂದ್ರೇನು? ಆಡಳಿತ. ಆಡಳಿತ ಆಗಿರ್ಬೋದು, ಶಾಲಾ ಶಿಕ್ಷಣದಲ್ಲಿ ಗುಣಮಟ್ಟದ, ಕ್ವಾಲಿಟಿ ಅಂದ್ರೇನು? ಗುಣಮಟ್ಟ. ಈ ಗುಣಮಟ್ಟವನ್ನ ಹಾಗೆ ಅಡ್ಮಿನಿಸ್ಟ್ರೇಷನ್ ಏನಿರುತ್ತೆ, ಆಡಳಿತ ಏನಿರುತ್ತೆ, ಅದನ್ನ ಬಹಳ ಪರಿಣಾಮಕಾರಿಯಾಗಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಸ್ ಎನ್ನುವಂತ ಯೋಜನೆ ಜಾರಿಗೆ ಬಂದಿದೆ. ಸೊ ಸ್ಟಾರ್ನ ಫುಲ್ ಫಾರ್ಮು ಸಹ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. Strengthening teaching learning, teaching learning results for states. So ಇದು ಬಹಳ ಮುಖ್ಯವಾಗಿ focuses on improving education quality in ಆರು ರಾಜ್ಯಗಳು. ಓಕೆ, ಆರು ರಾಜ್ಯಗಳಿಗೆ ಇದು ಯೋಜನೆ ಈಗ ಸದ್ಯಕ್ಕೆ ಜಾರಿಗಿದೆ. ಸೊ ಹಾಗಾದ್ರೆ ಕರ್ನಾಟಕವನ್ನು ಹೊರತುಪಡಿಸಿ, ಇದರಲ್ಲಿ ಕರ್ನಾಟಕ ಇಲ್ಲ, ಬೇರೆ ಬೇರೆ ರಾಜ್ಯಗಳು ಹಿಮಾಚಲ್ ಪ್ರದೇಶ್ ಇದೆ, ಕೇರಳ ಇದೆ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಒಡಿಶಾ ಮತ್ತೆ ರಾಜಸ್ಥಾನ್, ಈ ಆರು ಸ್ಟೇಟ್ಗಳಿಗೆ ಈ ಸ್ಟಾರ್ಸ್ ಎನ್ನುವಂಥ ಯೋಜನೆ ಇದೆ ನೋಡಿ. Which of the following organisation is responsible for ranking Indian higher education institutions? ಬಹಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ ಇದು. ಈ ಕೆಳಗಿನ ಯಾವುದು ಈ ಭಾರತದ ಉನ್ನತ ಶಿಕ್ಷಣದ ಸಂಸ್ಥೆಗಳನ್ನ ಶ್ರೇಣೀಕರಿಸುವ, ಶ್ರೇಣೀಕರಿಸುವ ಅಂತಂದ್ರೇನು, ಈ ಒಂದು ರ್ಯಾಂಕ್ ಕೊಡುವಂತಹ ಕಾರ್ಯಕ್ರಮ ಯಾವುದು ಮಾಡುತ್ತೆ? ರ್ಯಾಂಕ್ ಅಂದ್ರೇನು? ಒಂದನೇ ರ್ಯಾಂಕ್, ಎರಡನೇ ರ್ಯಾಂಕ್, ಮೂರನೇ ರ್ಯಾಂಕ್. ಎಸ್, ಸೊ ಈ ರ್ಯಾಂಕ್ ಕೊಡುವಂತಹ ಒಂದು ಯೋಜನೆಯನ್ನ ಯಾವುದು ಹಾಕಿಕೊಂಡಿದೆ, ಯಾವ ಒಂದು ಸಂಸ್ಥೆ ಅಂತ ಕೇಳ್ತಿದ್ರೆ ಆರ್ಗನೈಸೇಷನ್. ಏನಂತೆ, ಉನ್ನತ ಶಿಕ್ಷಣದಲ್ಲಿ ಬೇರೆ ಬೇರೆ ಕಾಲೇಜಸ್ಗಳು, ಯೂನಿವರ್ಸಿಟೀಸ್ಗಳು ಇದಾವಲ್ವಾ, ಎಸ್, ಅದನ್ನ ಯಾವ ತರ ರ್ಯಾಂಕಿಂಗ್ ಕೊಡಲಾಗುತ್ತೆ. ಸೊ ಆ ಒಂದು ರ್ಯಾಂಕಿಂಗ್ ಕೊಡುವಂತಹ ಕೆಲಸ ಯಾರು ಮಾಡ್ತಾರೆ? ಎನ್ ಐ ಆರ್ ಎಫ್. ಬಹಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ ಇದು. N I R F. N I R F ನ ಫುಲ್ ಫಾರ್ಮ್ ಏನು? ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ರ್ಯಾಂಕಿಂಗ್ ಫ್ರೇಮ್ವರ್ಕ್ ಅಂತ ಹೇಳಿ ಕರೀತಾರೆ. ಸೊ ಇದ್ರ ಕೆಲಸ ಏನು? ನಮ್ಮ ದೇಶದಲ್ಲಿರುವಂತಹ ಯೂನಿವರ್ಸಿಟೀಸ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಅವುಗಳಿಗೆ ರ್ಯಾಂಕ್ ಕೊಡುವಂತಹ ಪ್ರಯತ್ನ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಾವು ಹೇಳೋದಾದ್ರೆ ನಮ್ಮ ಕರ್ನಾಟಕದ ಮಲ್ಲೇಶ್ವರಂನಲ್ಲಿದೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ನಾವೇನ್ ಕರಿತೇವೆ, I I S C. ಇಡೀ ದೇಶದಲ್ಲೇ ನಂಬರ್ ಒನ್, ಅರ್ಥ ಮಾಡ್ಕೊಳ್ಳಿ, ಇಡೀ ದೇಶದಲ್ಲೇ number one N I R F rank ಅನ್ನು ಹೊಂದಿದೆ in the field of research institution ಅಂತ, ಅಥವಾ which is the number one institution according to N I R F ಅಂತ ಹೇಳಿ ನಿಮಗೆ ಎಕ್ಸಾಮ್ ಅಲ್ಲಿ ಕೇಳಿದ್ರೆ, ನಮ್ಮ ಪ್ರೀತಿಯ ಕರ್ನಾಟಕದ ಭಾರತದ ವಿಜ್ಞಾನ ಸಂಸ್ಥೆ, ಭಾರತೀಯ ವಿಜ್ಞಾನ ಸಂಸ್ಥೆ Indian Institute of Science, it has placed for the first rank. Okay, N I N I R F ಅಂತ ಏನಿದೆ ಆರ್ಗನೈಸೇಷನ್, ಅದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅನ್ನ ಎಲ್ಲ ದೃಷ್ಟಿಯಿಂದ ಅಳತೆ ಮಾಡಿ ಏನ್ ಮಾಡಿದೆ, ನಂಬರ್ ಒನ್ ರ್ಯಾಂಕ್ ಕೊಟ್ಟಿದೆ. ಸರ್, ಈ ತರ ರ್ಯಾಂಕ್ ಕೊಡೋದ್ರಿಂದ ಉಪಯೋಗ ಏನಾಗುತ್ತೆ ಆಯ್ತಾ? N I R F rank ಕೊಟ್ರೆ ಯು ಜಿ ಸಿ ಏನ್ ಮಾಡುತ್ತೆ, ಫಂಡ್ ಕೊಡುತ್ತೆ. ಫಂಡ್ ಫಂಡ್ ಕೊಡಬೇಕಾ ಬೇಡ ಅನ್ನೋದು ಯಾವ ತರ ಡಿಸೈಡ್ ಆಗುತ್ತೆ? First N I R F rank ಅನ್ನು ನೋಡ್ತಾರೆ. ಯಾರು ನೋಡ್ತಾರೆ? ಯು ಜಿ ಸಿ ನೋಡ್ತಾರೆ. ಸೊ ಕರ್ನಾಟಕದಲ್ಲಿ ಏನು ಆಲ್ಮೋಸ್ಟ್ ಮೂವತ್ನಾಲ್ಕು ಯೂನಿವರ್ಸಿಟೀಸ್ಗಳಿದಾವೆ. ಆ ಎಲ್ಲ ಯೂನಿವರ್ಸಿಟೀಸ್ಗಳಿಗೆ ಜೊತೆಗೆ ನಮ್ಮ ದೇಶದಲ್ಲಿ ಯಾವುದೇ ಯೂನಿವರ್ಸಿಟಿ ಇರ್ಬೋದು, ಆ ಎಲ್ಲ ಯೂನಿವರ್ಸಿಟಿಗಳು ಯಾವ ತರ ಕೆಲಸ ಮಾಡ್ತಾ ಇದಾವೆ ಅನ್ನೋದ್ರ ಮೇಲೆ ರ್ಯಾಂಕ್ ಅನ್ನು ಕೊಡಲಾಗುತ್ತೆ. ಸೊ ಸದ್ಯಕ್ಕೆ ನಮ್ಮ ಕರ್ನಾಟಕದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಏನಿದೆ ಅದು N I R F first rank ಅನ್ನ ಪಡ್ಕೊಂಡಿದೆ. ಸೊ ಅದನ್ನ ನೋಡಿಕೊಂಡು ಜೊತೆಗೆ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ N R I N I R F rank ಅನ್ನ ಕೊಡಲಾಗುತ್ತೆ. ಅದನ್ನ ನೋಡಿಕೊಂಡು ಯು ಜಿ ಸಿ ಏನ್ ಮಾಡುತ್ತೆ, ಫಂಡ್ ಕೊಡೋದಾಗಿರ್ಬೋದು, ಆ ವಿಶ್ವವಿದ್ಯಾಲಯವನ್ನು ಇಂಪ್ರೂವ್ಮೆಂಟ್ ಮಾಡೋದಾಗಿರ್ಬೋದು, ಅಂತಹ ಕಾರ್ಯಕ್ರಮಗಳಿಗೆ ಕೈ ಹಾಕುತ್ತೆ. ಈ ಒಂದು ನೆಕ್ಸ್ಟ್ ಕ್ವಶನ್ ನೋಡೋಣ. What is the focus of the district institution of education and trainings of excellence? ಇನ್ನೊಂದು ಹೊಸ ರೀತಿಯ ಕಾರ್ಯಕ್ರಮ ಡಯಟ್ ಎಕ್ಸಲೆನ್ಸ್ ಅಂತ ಹೇಳಿ ನೋಡಿ, ಡಯಟ್ ಆಫ್ ಎಕ್ಸಲೆನ್ಸ್ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ. ಡಯಟ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಇಡೀ ಪ್ರತಿಯೊಂದು ಡಿಸ್ಟಿಕ್ ಅಲ್ಲಿ ಏನಿರ್ತವೆ ಟೀಚರ್ ಎಜುಕೇಶನ್ನ ಈ ಕಂಟ್ರೋಲ್ ಮಾಡೋದಕ್ಕೆ ಡಯಟ್ಗಳು ಅಂತ ಇರ್ತವೆ. ಸೊ ಡಯಟ್ ಎಕ್ಸಲೆನ್ಸ್ ಎನ್ನುವಂತಹ ಒಂದು ಹೊಸ ಕಾರ್ಯಕ್ರಮ ಇದೆ. ಡಯಟ್ ಎಕ್ಸಲೆನ್ಸ್, ಡಯಟ್ದು ಫುಲ್ ಫಾರ್ಮ್ ಏನು? District institution district institutes of education and training ಅಂತ ಹೇಳಿ. ಸೊ ಡಯಟ್ ಎನ್ನುವಂತಹ ಏನು ಒಂದು ಇನ್ಸ್ಟಿಟ್ಯೂಷನ್ ಇದೆ, ಎಲ್ಲ ಡಿಸ್ಟಿಕ್ ಅಲ್ಲಿ ಇರುತ್ತೆ. ಡಯಟ್ ಆಫ್ ಎಕ್ಸಲೆನ್ಸ್ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಮಾಡ್ತಾ ಇದೆ. ಸೊ ಇದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಾಂಚ್ ಮಾಡಲ್ಪಟ್ಟಿತ್ತು. ಸೊ ಇದರಲ್ಲಿ ಏನಾಗುತ್ತೆ, strengthen the teacher training with financial assistance of nine thousand crores, ಒಂಬತ್ತು ಸಾವಿರ ಕೋಟಿಗಳನ್ನ ವಿನಿಯೋಗ ಮಾಡಿ ಏನು ಪ್ರತಿ ಡಿಸ್ಟಿಕ್ನಲ್ಲಿ ಡಯಟ್ಗಳು ಅಂತ ನಾವೇನು ಹೇಳ್ತೇವೆ, ಆ ಡಯಟ್ಗಳನ್ನ ಇಂಪ್ರೂವ್ಮೆಂಟ್ ಮಾಡುವಂಥ. ಯಾಕಂದ್ರೆ ಡಯಟ್ ಕೆಲಸ ಏನು, ಈ ಶಿಕ್ಷಕರ ಶಿಕ್ಷಣ ಅಂತ ನಾವೇನು ಕರಿತೇವೆ, ಟೀಚರ್ಸ್ ಎಜುಕೇಶನ್ ಅಂತ ನಾವೇನು ಕರಿತೇವೆ, ಅಥವಾ ಟೀಚರ್ಸ್ ಟ್ರೈನಿಂಗ್ ಅಂತ ನಾವೇನು ಕರಿತೇವೆ, ತರಬೇತಿ, ಆ ಸಂಸ್ಥೆಗಳನ್ನ ಅಭಿವೃದ್ಧಿಪಡಿಸೋದಕ್ಕೆ ಡಯಟ್ ಆಫ್ ಎಕ್ಸಲೆನ್ಸ್ ಎನ್ನುವಂಥ ಕಾರ್ಯಕ್ರಮ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾರಿಗೆ ಬಂದಿದೆ. ಎಷ್ಟು ಕೋಟಿ ಕೊಡಲಾಗಿದೆ? ಒಂಬತ್ ಒಂಬತ್ತು ಸಾವಿರ ಕೋಟಿ. Next, which platform is commonly used for online education in India? ಭಾರತದಲ್ಲಿ ಆನ್ಲೈನ್ ಎಜುಕೇಶನ್ ಅನ್ನ ಈ ಒಂದು ಬಹಳ ಪರಿಣಾಮಕಾರಿಯಾಗಿ ಜಾರಿಗೊಳಿಸ್ತಾ ಇರುವಂತಹ ಆನ್ಲೈನ್ ಪ್ಲಾಟ್ಫಾರ್ಮ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಗೂಗಲ್ ಕ್ಲಾಸ್ ರೂಮ್. ಇಲ್ಲಿ ನಾಲ್ಕು ಆಪ್ಷನ್ ಇದೆ ನೋಡಿ. ಗೂಗಲ್ ಕ್ಲಾಸ್ ರೂಮ್ ಏನಾಗುತ್ತೆ, ರೈಟ್ ಆಪ್ಷನ್ ಆಗುತ್ತೆ. ಮೈಕ್ರೋಸಾಫ್ಟ್ ವರ್ಡ್ ಅದು ಜಸ್ಟ್ ಒಂದು ಅಪ್ಲಿಕೇಶನ್, ಅಡೋಬ್ ಫೋಟೋಶಾಪ್ ಅದನ್ನು ಸಹ ಒಂದು ಅಪ್ಲಿಕೇಶನ್, ಆಟೋ ಕ್ಯಾಡ್ ಅದನ್ನು ಸಹ ಒಂದು ಅಪ್ಲಿಕೇಶನ್ ಅಥವಾ ಸಾಫ್ಟ್ವೇರ್. ಸೊ ಇಲ್ಲಿ ಕ್ಲಾಸ್ ರೂಮ್ ಪಾಠ ಮಾಡೋದಕ್ಕೆ ಗೂಗಲ್ ಕ್ಲಾಸ್ ರೂಮ್ ಎನ್ನುವಂತಹ ಒಂದು ಆ್ಯಪ್ ಅನ್ನು ಬಳಸಲಾಗುತ್ತೆ ಇಂಡಿಯಾದಲ್ಲಿ ಬಹಳಷ್ಟು ಅಂತ ಹೇಳ್ತಾ ಇದ್ದಾರೆ. ಹಾಗೆ the new U G C guidelines promote four year under graduate program with ಅಂತ ಹೇಳ್ತಾ ಇದ್ದಾರೆ. ಎಫ್ why you P ಅಂತಂದ್ರೇನು? Four year under graduate program. ಯಾವಾಗ ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತು ಜಾರಿಗೆ ಬಂದಿದೆ, twenty twenty. So four year degree ಏನಾಗಿದೆ, ಎಲ್ಲ ಕಡೆ ಅವರು ಇಂಪ್ಲಿಮೆಂಟ್ ಅನ್ನು ಮಾಡ್ತಾ ಇದ್ದಾರೆ. ಎಸ್, ಸೊ ಇಲ್ಲಿ ನ್ಯೂ ಗೈಡ್ಲೈನ್ಸ್ ಯಾವ ಒಂದು ಗೈಡ್ಲೈನ್ಸ್ನ ತರಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಪ್ರಮೋಟ್ ಮಾಡೋದಕ್ಕೆ. ಪ್ರಮೋಟ್ ಅಂತಂದ್ರೇನು, ಇದನ್ನ ಏನು ಜಾಸ್ತಿ ಪ್ರಚಾರ ಮಾಡೋದಕ್ಕೆ. Multiple entry exit credit transfer. ಹೌದು, ಮಲ್ಟಿಪಲ್ ಎಕ್ಸಿಟ್ ಎಂಟ್ರಿ ಅಂತಂದ್ರೇನು? ಫಾರ್ ಎಕ್ಸಾಂಪಲ್, ಈಗ ನಾಲ್ಕು ವರ್ಷದ ಡಿಗ್ರಿ ಮಾಡಿದಾರಲ್ಲ, ಒಂದ್ ವೇಳೆ ಆ ವಿದ್ಯಾರ್ಥಿ ಎರಡು ವರ್ಷ ಡಿಗ್ರಿ ಮಾಡಿದ ಅಂತಂದ್ರೆ ಇದಕ್ಕೂ ಸಹ ಅವ್ರು ಏನಂತ ಕರೀತಾರೆ, ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಅಂತ ಕರೀತಾರೆ. ಎಕ್ಸಾಂಪಲ್ ಡಿಪ್ಲೊಮೊ ಅಂತೇಳಿ ಕರೀತಾರೆ. ಯಾವುದ್ರಲ್ಲಿ? ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯಲ್ಲಿ. ಸೊ ಈ ಡಿಪ್ಲೊಮೊ ಸರ್ಟಿಫಿಕೇಟ್ನ ತೆಗೆದುಕೊಂಡು ಏನ್ ಮಾಡ್ಬೋದು ಅವರು, ನೌಕರಿಗಳಿಗೆ ಸೇರ್ಕೋಬಹುದು. ಎಸ್, ಎರಡು ವರ್ಷದ ಡಿಪ್ಲೊಮೊ ತೆಗೆದುಕೊಂಡು ಒಂದು ಐದು ವರ್ಷ ಗ್ಯಾಪ್ ಆದ್ಮೇಲೆ ಮತ್ತೆ ಎಲ್ಲಿ ಬಿಟ್ಟಿದ್ರು ಮೂರನೇ ವರ್ಷ ಮತ್ತು ನಾಲ್ಕನೇ ವರ್ಷವನ್ನ ಕಂಟಿನ್ಯೂ ಮಾಡ್ಬೋದು. ಇದನ್ನೇನಂತ ಹೇಳ್ತಾರೆ, ಮಲ್ಟಿಪಲ್ ಎಂಟ್ರಿ ಅಂತ ಹೇಳ್ತಾರೆ ಅಥವಾ ಎಕ್ಸಿಟ್ ಅಂತ ಹೇಳ್ತಾರೆ. ಜೊತೆಗೆ ಕ್ರೆಡಿಟ್ ಟ್ರಾನ್ಸ್ಫರ್. ಕ್ರೆಡಿಟ್ ಟ್ರಾನ್ಸ್ಫರ್ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಈಗ ಮೂರನೇ ವರ್ಷದ ನಾಲ್ಕನೇ ವರ್ಷದ ಡಿಗ್ರಿ ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ ಟೋಟಲ್ ನಾಲ್ಕು ವರ್ಷ ಇರುತ್ತಲ್ವಾ, ಎರಡೇ ವರ್ಷ ಮಾಡಿ ಹೋಗಿರ್ತಾರೆ. ಮೂರನೇ ವರ್ಷಕ್ಕೆ ಅವ್ರು ಬರಬೇಕು ಅಂತಂದ್ರೆ ಇಷ್ಟು ಕ್ರೆಡಿಟ್ ಇರಲೇಬೇಕು ಅಂತ ಫಿಕ್ಸ್ ಮಾಡಿರ್ತಾರೆ ಯೂನಿವರ್ಸಿಟಿಯವರು. ಕ್ರೆಡಿಟ್ ಅಂತಂದ್ರೆ ಏನಿಲ್ಲಿ ಅಂಕಗಳು, ಇಷ್ಟು ಅಂಕಗಳು ಇರಬೇಕಂತ ಫಿಕ್ಸ್ ಮಾಡಿರ್ತಾರೆ. ಎಸ್, ಸೊ ಅಷ್ಟು ಅಂಕಗಳನ್ನ ಅವರು ತೆಗೆದುಕೊಂಡಿದ್ದಾರೆ ಇಲ್ಲ ಅನ್ನೋದನ್ನು ಸಹ ಇಲ್ಲಿ ನೋಡಲಾಗುತ್ತೆ, ಕ್ರೆಡಿಟ್ ಟ್ರಾನ್ಸ್ಫರ್ ಅಂತ ಹೇಳ್ತಾರೆ. ಸೊ ಇಂತಹ ಒಂದು ಏನು ಕಾರ್ಯಕ್ರಮವನ್ನ ಈ ಒಂದು F Y U P four year under graduate programme ಅಂತ ಏನಿದೆ ಅದರಲ್ಲಿ ಮಾಡಲಾಗಿದೆ. ಇದರ ಬಹಳ ಮುಖ್ಯವಾಗಿರುವಂಥ ಲಕ್ಷಣ ಮಲ್ಟಿಪಲ್ ಎಂಟ್ರಿ ಎಕ್ಸಿಟ್ ಆಗಿರುತ್ತೆ. ಓಕೆ, ಬಹು ವಿಧದ ಎಂಟ್ರಿ ಮತ್ತೆ ಎಕ್ಸಿಟ್ ಆಗಿರುತ್ತೆ. ಯಾವಾಗ ಬೇಕಾದರೂ ಅವರು ಕಾಲೇಜನ್ನ ಬಿಟ್ಟರು ಸಹ ಅವರಿಗೆ ಅಂಕಗಳನ್ನು ಕೊಡಲಾಗುತ್ತೆ, ಸರ್ಟಿಫಿಕೇಟ್ನ ಕೊಡಲಾಗುತ್ತೆ. Which policy aims to make education more inclusive? ಬಹಳ ಇಂಪಾರ್ಟೆಂಟ್ ಕ್ವಶನ್. ಮೋರ್ ಇನ್ಕ್ಲೂಸಿವ್ ಅಂತಂದ್ರೆ ಏನು ಕನ್ನಡದಲ್ಲಿ? ಈ ಒಂದು ಆಯ್ತಾ, ತುಂಬಾನೇ ಒಂದು ಸಮಗ್ರ ಅಂತ ನಾವೇನ್ ಹೇಳ್ತೇವೆ, ಎಸ್, ಸಮಗ್ರವಾಗಿರುವಂತಹ ಎಜುಕೇಶನ್ ಅಂತ ಹೇಳ್ತಾರೆ. So N E P twenty twenty ಇಲ್ಲಿ ನಾಲ್ಕು ಆಪ್ಷನ್ ಇದೆ: Digital India, N E P twenty twenty, Make in India, Startup India. So N E P twenty twenty is the right option, because ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಇನ್ಕ್ಲೂಸಿವ್ ಇನ್ಕ್ಲೂಸಿವ್ ಅಂತಂದ್ರೆ ಸಮಗ್ರ ರೀತಿಯ ಎಜುಕೇಶನ್ ಆಗ್ತಾ ಇದೆ, ಜೊತೆಗೆ ಫ್ಲೆಕ್ಸಿಬಲ್ ಆಗಿದೆ. ಫ್ಲೆಕ್ಸಿಬಲ್ ಯಾವ ತರ ಅಂತ ನೋಡಿದ್ರಿ ನೀವು. ಫ್ಲೆಕ್ಸಿಬಲ್ ಅಂತಂದ್ರೆ ಎಲ್ಲ ಒಂದು ಪರಿಸ್ಥಿತಿಗೆ ಬಗ್ಗಿಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್, ಈಗ ನಲವತ್ಮೂರನೇ ಪ್ರಶ್ನೆ ನೋಡಿದ್ರಲ್ವಾ, ಈ ಕ್ರೆಡಿಟ್ ಟ್ರಾನ್ಸ್ಫರ್ ಆಗುತ್ತೆ, ಮಲ್ಟಿಪಲ್ ಎಂಟ್ರಿ ಮತ್ತು ಎಕ್ಸಿಟ್ ಇರುತ್ತೆ, ಆಯ್ತಾ. ಆ ವಿದ್ಯಾರ್ಥಿ ಯಾವಾಗ ಬೇಕಾದರೂ ಏನ್ ಮಾಡ್ಬೋದು, ಕಾಲೇಜನ್ನ ಬಿಟ್ಟರು ಅವರಿಗೆ ಡಿಪ್ಲೊಮೊ ಅಂತ ಹೇಳಿ ಎರಡು ವರ್ಷದ ಕೋರ್ಸನ್ನ ಕೊಡ್ತಾರೆ. ಹಾಗೆ ನೆಕ್ಸ್ಟ್ ಇಯರ್ ಮತ್ತೆ ಮೂರು ಮತ್ತೆ ನಾಲ್ಕನೇ ವರ್ಷದ ಡಿಗ್ರಿ ಮಾಡ್ಬೇಕಂತಂದ್ರೆ ಇಲ್ಲಿ ಎಷ್ಟು ತಗೊಂಡಿರ್ತಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. Yes, so that is called flexible. ಹಾಗೆಯೇ ಆರ್ಟ್ಸ್ ತೆಗೆದುಕೊಂಡಂತಹ ವಿದ್ಯಾರ್ಥಿ ಸೈನ್ಸ್ನ ಕೆಲವೊಂದು ಸಬ್ಜೆಕ್ಟ್ ಅಥವಾ ಮ್ಯಾಥ್ಸ್ನ ಕೆಲವೊಂದು ಸಬ್ಜೆಕ್ಟ್ನ ತಗೋಬಹುದು ಅಂತೇಳಿ ಎನ್ ಇ ಪಿ ಹೇಳಿದೆ. So that is why it is a very flexible. ಹಾಗೆ ಕರಿಕ್ಯುಲಮ್ ಆಗಿರ್ಬೋದು, ಮಲ್ಟಿಲಿಂಗ್ವಲ್ ಎಜುಕೇಷನ್ ಆಗಿರ್ಬೋದು. ಮಲ್ಟಿಲಿಂಗ್ವಲ್ ಎಜುಕೇಷನ್ ಅಂದ್ರೇನು, ಈ ಬೇರೆ ಬೇರೆ ಭಾಷೆಗಳ ಒಂದು ಶಿಕ್ಷಣವನ್ನು ಪಡಿಬೋದು ಒಂದೇ ರಾಜ್ಯದಲ್ಲಿ. ಹಾಗೆ ಇಕ್ವಿಟಬಲ್ ಆಕ್ಸೆಸ್, ಇಕ್ವಿಟಬಲ್ ಆಕ್ಸೆಸ್ ಅಂದ್ರೆ ಸಮಾನ ರೀತಿಯ ಪ್ರವೇಶ ಅಂತ ನಾವು ಹೇಳ್ಬೋದು. ಪ್ರ ಆಕ್ಸೆಸ್ ಅಂದ್ರೇನು, ಪ್ರವೇಶ. ಎಸ್, ಸೊ ಇಲ್ಲಿ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. Which policy aims to make education more inclusive? ಯಾವ ಒಂದು ನೀತಿಯು, ಶಿಕ್ಷಣ ನೀತಿಯು ಶಿಕ್ಷಣವನ್ನು ಬಹಳ ಸಮಗ್ರ ರೀತಿಯಲ್ಲಿ ಅಭಿವೃದ್ಧಿಪಡಿಸ್ತಾ ಇದೆ? Okay, which policy aims to make the education more inclusive? N E P twenty twenty, because it has flexibility curriculum, multilingual education and equitable access. ಈ ಒಂದು ಸಮಾನ ಪ್ರವೇಶಾವಕಾಶ, ಬೇರೆ ಬೇರೆ ಭಾಷೆಗಳನ್ನು ಅಲ್ಲಿ ಅಧ್ಯಯನ ಮಾಡ್ಬೋದು, ಬೇರೆ ಬೇರೆ ಸಬ್ಜೆಕ್ಟ್ನಲ್ಲಿ ಅಧ್ಯಯನ ಮಾಡ್ಬೋದು. ಜೊತೆಗೆ ಮಲ್ಟಿಪಲ್ ಎಂಟ್ರಿ ಮತ್ತು ಎಕ್ಸಿಟ್ ಇರೋದ್ರಿಂದ ಇದನ್ನ ಬಹಳ ಇನ್ಕ್ಲೂಸಿವ್ ಅಂತ ಕರೀತಾರೆ. ಇನ್ಕ್ಲೂಸಿವ್ ಅಂದ್ರೇನು, ಸಮಗ್ರ. ಈ ಮುಂಚಿನ ಎಜುಕೇಷನಲ್ಲಿ ಏನೆಲ್ಲ ಒಂದು ಪ್ರಾಬ್ಲಮ್ ಇತ್ತು ಅದನ್ನೆಲ್ಲ ಸರಿಪಡಿಸಿ ಈಗ ಅದನ್ನ ಹೊಸದಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಎಸ್, ನೆಕ್ಸ್ಟ್ ಕ್ವಶನ್ ನೋಡೋಣ. ಕೊನೆಯ ಪ್ರಶ್ನೆ ಈ ಒಂದು ಸೆಷನ್ದು. Which scheme offers digital learning through thirty four D T H channels? ಈಗ ಇದು ತರ್ಟಿ ಫೋರ್ ಇಲ್ಲ, forty D T H channels ಆಗಿದೆ. ಡಿ ಟಿ ಎಚ್ ಅಂದ್ರೇನು, ಡೈರೆಕ್ಟ್ ಟು ಹೋಮ್ ಅಂತೇಳಿ ಕರೀತಾರೆ, ಡೈರೆಕ್ಟ್ ಟು ಹೋಮ್. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಯಾವ ಒಂದು ಸ್ಕೀಮ್ ಡಿಜಿಟಲ್ ಕಲಿಕೆಯ ಮೂಲಕ ನಲವತ್ತಕ್ಕೂ ಹೆಚ್ಚು ಚಾನಲ್ಗಳನ್ನು ಇಂಪ್ರೂವ್ಮೆಂಟ್ ಮಾಡ್ತಾ ಇದೆ ಅಂತೇಳಿ. ಸೊ ಸ್ವಯಂ ಪ್ರಭಾ, ಸ್ವಯಂ ಪ್ರಭಾ ಎನ್ನುವಂಥ ಯೋಜನೆ ಅಡಿಯಲ್ಲಿ ಸರ್ಕಾರ ಏನು ಮಾಡುತ್ತೆ, ನಲವತ್ತಕ್ಕೂ ಹೆಚ್ಚು ಚಾನಲ್ಸ್ಗಳನ್ನು ಮಕ್ಕಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಯೂಸ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಇವೆಲ್ಲ ಎಜುಕೇಷನ್ ಚಾನಲ್ಸ್ಗಳು ಸ್ವಯಂ ಪ್ರಭಾ ಅಂತೇಳಿ. ಸೊ ಇದರಲ್ಲಿ ಇಪ್ಪತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ದಿನದ ಇಪ್ಪತ್ನಾಲ್ಕು ಗಂಟೆನೂ ಏನಾಗಿರುತ್ತೆ, ಲರ್ನಿಂಗ್ ಕಂಟೆಂಟ್ ಕೊಡಲಾಗುತ್ತೆ ಥ್ರೂ ಸ್ಯಾಟಲೈಟ್ ಟೆಲಿವಿಷನ್. ಎಸ್, ಯಾವ ಥರ ನೀವು ಬೇರೆ ಬೇರೆ ಚಾನಲ್ಸ್ಗಳಿದ್ದಾವೆ ಇವತ್ತು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಸೇಮ್ ಅದೇ ಥರ ಸ್ವಯಂ ಪ್ರಭಾದಲ್ಲಿ ನಲವತ್ತಕ್ಕೂ ನಲವತ್ತು ಚಾನಲ್ಸ್ಗಳು ಬರ್ತವೆ, forty channels D T H ಚಾನಲ್ಸ್ಗಳು ಬರ್ತವೆ ಈಗ ಸದ್ಯಕ್ಕೆ. ಸೊ ಇದರಲ್ಲಿ twenty four into seven learning ಕಂಟೆಂಟನ್ನು ಕೊಡಲಾಗುತ್ತೆ. ಕಲಿಕಾ ಒಂದು ಅಂಶಗಳನ್ನು ಏನು ಕ್ಲಾಸ್ಗಳಿಗೆ ತಕ್ಕಂತೆ ಕೊಡಲಾಗುತ್ತೆ. ಹಾಗಾದರೆ ಇದ್ರ ಮೇಲೇನೂ ಇನ್ನೊಂದು ಕ್ವಶನ್ ಬರುವಂಥ ಸಾಧ್ಯತೆ ಇದ್ದಾವೆ. ಈ ಸ್ವಯಂ ಪ್ರಭಾ ಕೆಲಸ ಮಾಡೋದಕ್ಕೆ ಯಾವ ಸ್ಯಾಟಲೈಟ್ ಹೆಲ್ಪ್ಫುಲ್ ಆಗಿದೆ ಅಂತೇಳಿ G sat G sat one okay G sat one satellite mainly launched for the purpose of Swayam Prabha. So ಇದಾಗಿತ್ತು ಇವತ್ತಿನ ಒಂದು ಈ ಒಂದು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಹಾಗೆ ಎಜುಕೇಷನಲ್ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ಮೇಜರ್ ಕ್ವಶನ್ಸ್ಗಳು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಸೆಷನ್ನ ಮುಗಿಸೋಕ್ಕಿಂತ ಮುಂಚೆ ಎರಡು ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ನಿಮಗೆ ಕೊಡ್ತೇವೆ. ಯಾರಿಗೆಲ್ಲ ಆನ್ಸರ್ಸ್ ಗೊತ್ತಿದೆ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ನಿಮಗೆ ಹಾರ್ಟ್ ಆಪ್ಷನ್ನ ಕೊಡ್ತೇವೆ. ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದೆಲ್ಲ ರೈಟ್ ಆನ್ಸರ್ಸ್ಗಳು ಅಂತೇಳಿ. ಸೊ ಮೊಟ್ಟ ಮೊದಲ question, National Institution Ranking Framework N I R F ಅಂತ ನಾವೇನು ಹೇಳ್ತೇವೆ, ಇದರ ಪ್ರಕಾರ ನಂಬರ್ ಒನ್ ರ್ಯಾಂಕಿಂಗ್ ಪಡೆದುಕೊಂಡಂತಹ ವಿಶ್ವವಿದ್ಯಾಲಯ ಯಾವುದು? Which is the number one ranking institu institution according to N I R F? So ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಎರಡನೇ ಪ್ರಶ್ನೆ, ಈ twenty four into seven education content wish ಈ ಒಂದು ಎಜುಕೇಷನ್ಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಕಂಟೆಂಟ್ಗಳನ್ನು ಕೊಡುವಂತಹ ಚಾನಲ್ನ ಹೆಸರೇನು, ಹಾಗೆ ಆ ಚಾನಲ್ ನಡಿಬೇಕು ಅಂತಂದರೆ ಯಾವ ಸ್ಯಾಟಲೈಟ್ನ ಮೂಲಕ ಅದು ಕೆಲಸ ಮಾಡುತ್ತೆ? ಈ ಎರಡು ಕ್ವಶನ್ಗಳಿಗೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ನಿಮಗೆ ಹಾರ್ಟ್ ಆಪ್ಷನ್ನ ಕೊಡ್ತೇವೆ. ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದೆಲ್ಲ ಸರಿ ಆನ್ಸರ್ ಅಂತೇಳಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಂತಹ ಎಲ್ಲ ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡಿ. ಸಾಧ್ಯ ಆಯಿತು ಅಂತಂದರೆ ಏನು ಎಜುಕೇಷನಲ್ ಸೈಕಾಲಜಿ ಇದೆ ನೋಡ್ತಾ ಇರ್ಬೋದು, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಜಿ ಅಂತ ನಾವೇನು ಕರಿತೇವೆ. ಸೊ ಇದನ್ನು ಸಹ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ, ಫಾರ್ಟಿ ಮಾರ್ಕ್ಸ್ಗೆ ಇದೆ ಸರ್, ಇದನ್ನು ಕವರ್ ಮಾಡಿ ಅಂತೇಳಿ. ಖಂಡಿತವಾಗಿಯೂ. Thank you for listening. God bless you all.